ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಬಂದಿರೋದು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಅಮ್ಮಣಗಿ ಅಂತ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಈ ಅಮ್ಮಣಗಿ ಗ್ರಾಮದ ಬಗ್ಗೆ ಈಗಾಗಲೇ ಒಂದು ವಿಡಿಯೋ ಕೊಟ್ಟಿದ್ದೀನಿ, ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಅಮ್ಮಣಗಿ ಅಂತ ಹೇಳಿ ಅದರ ಇತಿಹಾಸದ ಬಗ್ಗೆನೂ ಹೇಳಿದ್ದೆ. ಆದರೆ ನನಗೆ ಇಲ್ಲಿ ಬಂದಾಗ ಇನ್ನೊಂದು ವಿಷಯ ಗೊತ್ತಾಗಿದ್ದಂದ್ರೆ, ಇಲ್ಲಿ 9ನೇ ಶತಮಾನದಲ್ಲಿ ಐತಿಹಾಸಿಕ ಒಂದು ಅತಿಶಯ ಕ್ಷೇತ್ರವಾದಂಥ ಪಾರ್ಶ್ವನಾಥ ಮಂದಿರ ತ್ರಿಕೋಟಾಲೋಚೇಶ್ವರ ಜೈನ್ ಬಸ್ತಿ ಒಂದು ಇದೆ. ಇದನ್ನ ಬಗ್ಗೆ ಒಂದು ಸಮಗ್ರ ಒಂದು ವಿಡಿಯೋನ ವಿವರಗಳನ್ನು ನೀಡಬೇಕನ್ನೋ ಉದ್ದೇಶದಿಂದ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಅಮ್ಮಣಗಿಯಲ್ಲಿ ಇರುವಂತ ಶ್ರೀ ಪಾರ್ಶ್ವನಾಥ ಜೈನ್ ಬಸ್ತಿ ಬಗ್ಗೆ ಒಂದಷ್ಟು ವಿವರಗಳನ್ನು ನೋಡೋಣ. ನಮಸ್ಕಾರ. ಈಗ ಅಮ್ಮಣಗಿಯಲ್ಲಿ ಬಂದ ಕೂಡಲೇ ಇಲ್ಲಿ ನಾವು ಇಲ್ಲಿ ಊರೊಳಗೆ ಬರಬೇಕು. ಇಲ್ಲಿ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಪಾಲ್ಕಿ ಗುಡಿ ಅಂತ ಐತೆ. ಈ ಗುಡಿ ಅಂದ್ರೆ ಪಕ್ಕದಲ್ಲೇ ಇರೋದು ಜೈನ್ ಬಸ್ತಿ, ಸ್ವಲ್ಪ ಒಳಗಿದೆ ಇದು. 9ನೇ ಶತಮಾನದಲ್ಲಿರುವಂತ ಒಂದು ಬಸ್ತಿ. ಇಲ್ಲಿ ನನಗೆ ಈ ದೇವಸ್ಥಾನಕ್ಕೆ ಬಂದಾಗ ನನಗೆ ಇಲ್ಲಿ ಸಡನ್ಲಿ ಇಲ್ಲಿ ಮಾಹಿತಿ ಸಿಗಲಿಲ್ಲ. ಆದ್ರೆ ಇಲ್ಲೇ ಸ್ಥಳೀಯರಾದಂಥ ಶ್ರೀ ರಾಜು ಐನಾಪುರಿ ಅವರು ಮನೆಯಲ್ಲಿ ಈ ಬಸ್ತಿ ಚಾವಿ ಇರುತ್ತೆ, ಅವ್ರ ಕಡೆಯಿಂದ ಇಸ್ಕೊಂಡು ಬಂದು ನಾನೀಗ ಅವ್ರ ಜೊತೆಗೆ ಬಂದು ಇದನ್ನು ಬಸ್ತಿ ಎಲ್ಲ ತೋರಿಸ್ತಾ ಇದ್ದೀನಿ. ತುಂಬಾ ಸುಂದರವಾದಂಥ ಕೆತ್ತನೆಯ ಒಳಗೊಂಡಂತ 9ನೇ ಶತಮಾನದ ಜೈನ್ ಬಸ್ತಿ, ಚಾಲುಕ್ಯರ ಕಾಲದಲ್ಲಿ ಕೆತ್ತಿಸಿದಂತ ಒಂದು ಮಂದಿರ ಇದು. ಸ್ವಲ್ಪ ನಮ್ಮ ಬಾಯಿಗೆ ಮಂದಿರ ಅಂತ ಬರುತ್ತೆ, ಬಸ್ತಿ ಅಂತ ಹೇಳ್ಬೇಕು. ಇದು ಒಂದು ದೇವಸ್ಥಾನ ಮಾತ್ರ ಇದೆ, ಅದು ದಕ್ಷಿಣಾಭಿಮುಖ ಇರುವಂತದ್ದು ವಿಶೇಷ. ಈಗ ಹಿಂದೆ ನಾನು ಈಗ ಒಂದು ತಿಂಗಳ ಹಿಂದ್ಗಡೆ ಗೋಕಾಕ್ ತಾಲೂಕಿನ ಅಂದ್ರೆ ಮೂಡಲಗಿ ತಾಲೂಕಿನ ಕಲ್ಲೋಳಿದೊಂದು ದಕ್ಷಿಣಾಭಿಮುಖ ಬಸ್ತಿ ಬಗ್ಗೆ ಒಂದು ವಿವರಗಳು ಕೊಟ್ಟಿದ್ದೆ. ಈಗ ಇಲ್ಲೊಂದಿದೆ, ಇಲ್ಲೂ ಸಹಿತ ವಾಸ್ತುಶಿಲ್ಪ ತುಂಬಾ ಚೆನ್ನಾಗಿದೆ. ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ತಮ್ಮ ಹೆಸರೇನ್ರಿ?
ರಾಜು ಐನಾಪುರಿ ಅಂತ.
ರಾಜುನ. ಇದು ಬಸ್ತಿ ಎಷ್ಟನೇ ಶತಮಾನದ ಐತ್ರಿ ಇದು ಅಂದಾಜಿದು?
ಇದು ಬಸ್ತಿ 9ನೇ ಶತಮಾನದ ರೀ.
9ನೇ ಶತಮಾನ.
ಚಾಲುಕ್ಯ ರಾಜ್ಯದ ನಿರ್ಮಾಣ ಆಗೈತ್ರಿ.
ಹೌದ್ರಿ. ಇದು ಬಸ್ತಿ ಒಳಗೆ ಏನೇನದ ಒಂದ್ ಸ್ವಲ್ಪ ಎಲ್ಲ ತೋರಿಸ್ರಿ.
ಆ ಬಸ್ತಿ ವಿಶೇಷತೆ ಅಂದ್ರೆ ದಕ್ಷಿಣಾಭಿಮುಖ ಮಾಡಿದಾರೆ ಅದ. ದಕ್ಷಿಣಾಭಿಮುಖ ಇರೋದ್ರಿಂದ ಈ ಊರಲ್ಲಿ ತ್ರಿಕೂಟ ಮಂದಿರ ಅದ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇದು ಒಂದ್ ಈಗಾಗಲೇ ಸಿಕ್ಕೈತ್ರಿ, ಇನ್ನೂ ಎರಡು ಮಂದಿರ ನೆಲದೊಳಗೆ ಮುಚ್ಚಿದಾರೆ.
ಇದು ಎಷ್ಟು ವರ್ಷ ಆತ್ರಿ ಈಗ ಸಿಕ್ಕಿದೆ?
ಇದು 1993 ಸಿಕ್ಕೈತ್ರಿ.
ಹೌದ್ರಿ?
ಹಾ.
ಅಂದ್ರೆ ಬಹಳ ಹಳೆ ವರ್ಷದ ಗಾಡಿ ಗುಡಿ ಈಗ ಅಂದ್ರೆ ಹೆಂಗ್ ಸಿಕ್ತ್ರಿ ಇದು?
ಇದ್ರ ಆಜು ಬಾಜು ಮನಿಗೋದವ್ರಿ ಮಣ್ಣು ಹಡ್ಡಿ ಮಾರ್ತಾರ್ರಿ. ಅವಾಗ ಎಲ್ಲಾ ಮನಿಗಳು ತೆಗ್ಯಾನ ಮ್ಯಾಗಿನ ಶಿಖರಿ ಕಾಣಕೈತ್ರಿ ಅದ. ಶಿಖರಿ ಕಾಣನ ಅವಾಗ ಹಡಿತಾರೆ ಇದು.
ಅಂದ್ರೆ ಇನ್ನೂ ಸುತ್ತಮುತ್ತಲು ಬಸ್ತಿಗಳು ಅದಾವ ಅಂತ ನಂಬಿಕೆ.
ಅದಾವ್ರಿ, ಅದಾವ ಅಂತ ಹೇಳ್ತಾರೆ.
ಹೌದಾ? ಸ್ವಲ್ಪ ಎಲ್ಲ ಬಸ್ತಿಗಳಿಂದ ಎಲ್ಲ ತೋರಿಸ್ರಿ.
ಹ್ಞೂ ರೀ, ತೋರಿಸ್ತಾರೆ.
ಬರ್ಲ ನಡಿ ಬಂದು.
ಸರ್, ಚಾಲುಕ್ಯ ಕಾಲದ 9ನೇ ಶತಮಾನದ ಬಸ್ತಿ ನೋಡ್ರಿ ಇದು, ತುಂಬಾ ಚೆನ್ನಾಗಿದೆ. ಕಂಬದ ಕೆತ್ತನೆ ನೋಡ್ರಿ ಹೇಗೆ
ಶಿಲಾಲೇಖ ಎಲ್ಲ ಹೆಂಗಿದೆ.
ಶಿಲಾಲೇಖ.
ಇದಕ್ಕೆ ಹೇಮಾಡ ಪಂಕ್ತಿ ಅಂತಾರೆ ಸರ್.
ಏನಂತಾರೆ?
ಇದು ಹೇಮಾಡ ಪಂಕ್ತಿ ಡಿಸೈನ್ ಅಂತಾರೆ.
ಹೇಮಾನ ಹೇಮಣ ಪಂಕ್ತಿ.
ಹೇಮಾಡ ಪಂಕ್ತಿ. ಹಾ. ಈ ಡಿಸೈನ್ ಇತ್ತಂದ್ರೆ ಅದು ಚಾಲುಕ್ಯರಿ ಕಾಲದ ಬಸ್ತಿ ಅಂತ ಉಲ್ಲೇಖ ರೀ.
ಉಲ್ಲೇಖ ಇರೋದು.
ಅವ್ರೇನ್ ಹೆಸರು ಹಾಕಿರಂಗಿಲ್ರಿ ಅವಾಗ ಕಟ್ಟಿದ್ವಿ. ಯಾವ ರಾಜ ಕಟ್ಟಿದಂಗ ಇರಂಗಿಲ್ರಿ. ಈ ಡಿಸೈನ್ದಾಗ ಇದ್ದು ಅಂದ್ರೆ ಅವೆಲ್ಲ 9ನೇ ಶತಮಾನದ ಮಂದಿರ ಅಂತ ತಿಳ್ಕೊಬೇಕು.
ಅಂದ್ರೆ ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲೆ ಒಳಗೆ ಆಲ್ಮೋಸ್ಟ್ ಎಲ್ಲ ಕಡೆ ಇರುವಂತ ಬಸ್ತಿಗಳು ಎಲ್ಲ ದೇವಸ್ಥಾನಗಳೆಲ್ಲ 9ನೇ ಶತಮಾನ, 11ನೇ ಶತಮಾನದಾಗ ಅದಾವ.
ಒಂದೇ. ಅವಾಗ ಇರ್ತಾವ, ಅವಾಗ ಟೈಮ್.
ಈಗ ಯಾಕೆ ನಾವು ಕಬ್ಬೂರಾಗಿಂದ ಕಲ್ಮೇಶ್ವರ ದೇವಸ್ಥಾನ ಮಾಡಿದ್ರಲ್ಲ, 11ನೇ 12ನೇ ಶತಮಾನದ. ಹ್ಞೂ.
ಇದು ಬೆಳಗಾವಿ ಬಸ್ತಿ ರೀ.
ಬೆಳಗಾವಿ ಕಮಲ್ನಾಥ್ ಬಸ್ತಿ.
ಅದು ಬಿ ಸೇಮ್ ಇದೇ ಟೈಮ್.
ಆಮೇಲೆ ಇದ್ರೊಳಗೆ ಐತ್ರಲ್ಲ, ಅದು ದೇವಗಾಂವದಾಗ ಅದಕ್ಕೆ ಅದು ಬಸ್ತಿನಲ್ಲ ಅದು.
ದೇವಗಾಂವ್ ಬಸ್ತಿ ಅವೆಲ್ಲ ಮೊದಲಿನ ಟೈಮ್, 9, 12ನೇ ಶತಮಾನದಾಗ ಅದು ಸರ್.
ಹೌದು, ಆ ಟೈಮ್ದಾಗ ಎಲ್ಲ ನಿರ್ಮಾಣ ಆಗಿತ್ತು. ಈ ಮೂರ್ತಿ ಹೊಸ ಪ್ರತಿಷ್ಠಾಪನೆ ಮಾಡಿದ್ರ ಅಥವಾ ಮೊದ್ಲಿಂದ?
ಇಲ್ರಿ. ಮೂರ್ತಿ ಮೊದಲಿಂದನ ಅದ.
ಓ, ಎಷ್ಟು ಸುಂದರವಾಗಿದೆ ಅಲ್ರಿ ಅದು.
ಹಾ.
ಬರೀ ಒಳಗೆ.
ಮೊದಲಿಂದನೂ ಎಲ್ಲ ನಾವೇನು ಇಲ್ಲಿ ಹೊಸದ್ ಮಾಡಿಲ್ರಿ.
ಹ್ಞೂ.
ಎಲ್ಲ ಮೊದಲಿಂದನೂ ಅದ ರೀ ಇದ.
ಇದು 1994ನೇ ಇಸ್ವಿ ಹೊರ ಬರ್ತೇನ್ರಿ ಇದೆಲ್ಲ?
93 ಒಳಗೆ ಬರ್ತದೆ.
93 ಅಂದ್ರೆ ಈ ಮ್ಯಾಲಿನ ಕಲ್ಲು ಮೊದ್ಲೇ ಇದ್ದಿರ ಅಥವಾ ನೀವು?
ಎಲ್ಲ ಮೊದಲಿನ ಕಲರ್ ಇವು.
ಅಂದ್ರೆ ವೈಟ್ ಅದಲ್ಲ ಇವು ಅದಕ್ಕೆ?
ನಾವು ಕಲರ್ ಅಷ್ಟ ಹಚ್ಚಿವ್ರಿ ಬಿಳಿದ್ರಂತ.
ಆಕ್ಚುಲಿ ಬಣ್ಣ ಹಚ್ಚಬಾರ್ದಲ್ರಿ ಹಳೆ ಕಾಲದ?
ಇವತ್ತಿಗೆಲ್ಲ ಹಚ್ಚಿಲ್ರಿ. ಅದ್ ಮ್ಯಾಲ ಅಷ್ಟೇ ಕರೆ ಕಾಣಕತ್ತೆ, ನಾವು ಅಷ್ಟು ಬಿಳಿದ್ ಮಾಡಿದ್ವಿ.
ಹೌದೇನ್ರಿ?
ಹಾ.
ಕರೀದಿದ್ರೆ ಚೆನ್ನಾಗಿರ್ತದೆ.
ಹಾ.
ಅದು ಹೆಂಗ ಒರಿಜಿನಲ್?
ಇದೆಲ್ಲ ಒಂದ ಕಲ್ಲು ನೋಡಿ ಸರ್, ಇಲ್ಲಿಂದ ಹಿಡ್ಕೊಂಡ್ರಿ. ಇದು ಒಂದ ಕಲ್ರಿ.
ಏಕಶಿಲಾ.
ಏಕಶಿಲ. ಇದು ಒಂದ ಕಲ್ರಿ. ಮತ್ತೆ ಇದು ಒಂದ ಕಲ್. ಈಗ ಮೂರ್ ಕಲ್ಲಾಗನೆ ಕಟ್ಟಿದಾರೆ.
ಓಹೋ.
ಒಂದೊಂದನ ಕಲ್ರಿ, ಕಲ್ಲ ಆವಾಜ್ ರೀ. ಕಬ್ಬಿನ ಟೈಪ್ ಆವಾಜ್ ಬರ್ತದೆ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸೆಕೆಂಡ್, ಇನ್ನೊಮ್ಮೆ ಸೌಂಡ್ ತೋರಿಸ್ರಿ. ಓ, ಕೆಬ್ಬಣ ಹೊಡೆದಂಗ ಆಕತ್ತಲ್ರಿ?
ಕಬ್ಬಿನ ಟೈಪ್ ಆವಾಜ್ ರೀ ಇದು.
ಇಲ್ಲಿ ಇಲ್ಲಿ ಬರಲ್ಲ.
ಇಲ್ಲಿ ಬರ್ತೈತ್ರಿ. ಕಬ್ಬಿಣದ ಆವಾಜ ಬರ್ತದ್ರಿ.
ಅದು ಏನು ವಿಶೇಷ ಇದು ಕಲ್ಲು, ಯಾವ ತರದ ಕಲ್ಲು ತಂದ್ರೆ?
ಇದೆಲ್ಲ ಇಲ್ಲಿ ಕಲ್ಲು ಸಿಗೋದಿಲ್ರಿ, ಹೊರಗಿನ ಕಲ್ಲು ತಂದ ಕೆಟ್ಟಿದಾರ ಅವಾಗೆಲ್ಲ.
ಹೌದೇನ್ರಿ?
ಹಾ.
ಹ್ಮ್ ಹ್ಮ್ ಹ್ಮ್. ಮತ್ತೆ ಇಲ್ಲಿ ದೇವಸ್ಥಾನದಾಗ ಯಾವ ದೇವ್ರ?
ಹಾ, ಇಲ್ಲಿ ಬರ್ರಿ. ಇವರ 24 ತೀರ್ಥಂಕರ ಅಂತ, 24ನೇ.
24 ತೀರ್ಥಂಕರ.
24ನೇ ತೀರ್ಥಂಕರ ಇವರ.
ಯಾರು ಇವ್ರ ಹೆಸರು?
ಮಹಾವೀರ್ ಭಗವಾನ್ ಅಂತ.
ಮಹಾವೀರ.
ಇವ್ರೇನಂದ್ರೆ ಮುನಿಸುವ್ರತನಾಥ್ ತೀರ್ಥಂಕರ. ಇದನ್ನ ನಾವ್ ಈಗ ಪ್ರತಿಷ್ಠಾಪನೆ ಮಾಡಿದ್ವಿ. ಇವರ ಮೂಲ ಮೊದಲಿಂದಾನು ಈ ಮೂರ್ತಿ ಇತ್ತು.
ಮೊದ್ಲಿಂದ. ಇದು ಮತ್ತೆ ಈಗ ಪಾಲಿಶ್ ಅತಿ ಮಾಡ್ಸಿದ್ರಿ, ಶೈನಿಂಗ್ ಬರ್ತದೆ.
ಹಾ, ಶೈನಿಂಗ್ ಅಂದ್ರೆ ನಾವು ವಜ್ರಲೇಪನ ಅಂತಾರ ನಾವು ಸಮಾಜ ವಜ್ರಲೇಪನ ಮಾಡಿಸ್ತೀವಿ.
ಇದೇನು?
ಪ್ರಭಾವಳಿ ಸದ್ಯ ಮಾಡಿಸಿದ್ರಿ ಇದ.
ಹಾ ಸರ್.
ಪ್ರಭಾವಳಿ. ಇದ ಬ್ರಹ್ಮದೇವ್ರಿ ಇವ್ರು.
ಬ್ರಹ್ಮದೇವ.
ಹಾ, ಸ್ತವನಿಧಿ ಇದಾರಲ್ಲ, ಹಂಗ ಬ್ರಹ್ಮದೇವ್ರು. ಅದ್ರ ಮೂಲ ನಾಯಕರು ಅದಾರಲ್ಲ.
ಒಂದು ಸೆಕೆಂಡ್. ಸರಿಯಾಗಿ ವಿಚಿತ್ರ. ಸಡನ್ಲಿ ಹೋದ್ರು ಸರಿ ಅನ್ಸುತ್ತೆ.
ಹಾ.
ಕೈಲಿನ ಬರಿಬೇಕ್ರಿ.
ಶಿಲೆಗಳ ಸಂಗೀತವ ಹಾಡಿದೆ. ಇಲ್ಲೂ ಸಂಗೀತ ಬರುತ್ತೆ.
ಬರ್ತಿರ ಎಲ್ಲ.
ಏನ್ರಿ, ತುಂಬಾ ಚೆನ್ನಾಗಿದೆ. ಓ, ಕೆತ್ತನೆ ತುಂಬಾ ಚೆನ್ನಾಗಿದೆ ಇಲ್ಲಿ.
ಫಸ್ಟ್ ಮೂಲ ನಾಯಕರನ್ನ ಅವ್ರು ಒಳಗೆ ತಗೋಬೇಕ್ರಿ ನೀವು.
ಇದೇ ಕೊಯ್ ಕೊಯ್ ಸ್ವಲ್ಪ.
ಅದ ಇನ್ವರ್ಟರ್ ಸ್ವಲ್ಪ ಇದಾಗಿತ್ತು.
ಸ್ನೇಹಿತರೆ, ಈಗ ಮೂಲ ದೇವರಾದಂತ ಪಾರ್ಶ್ವನಾಥನ ದರ್ಶನ ಮಾಡಿಸ್ತಾ ಇದ್ದೀನಿ ಎಲ್ಲರಿಗೆ. ಪಾರ್ಶ್ವನಾಥ ದೇವರು.
ಮೂಲ ನಾಯಕರಿ ಅವರ.
ಮೂಲ ನಾಯಕರು.
ಪಾರ್ಶ್ವನಾಥ ಭಗವಾನ್.
ಪಾರ್ಶ್ವನಾಥ ಭಗವಾನ್.
ಅಂದ್ರೆ 23ನೇ ತೀರ್ಥಂಕರ.
ಒಳಗೆ ಹೋಗ್ಬೋದು?
ಹಾ.
ಹೋಗ್ಬೋದು.
ಹಾ, ಇಲ್ಲಿ ಸರ್ ಹೋಗ್ರಿ. ಈ ಮ್ಯಾಲಿನ ನೋಡ್ರಿ ಮೊದಲು ಡಿಸೈನ್ ಬಾರಿ.
ಲೈಟಿಂಗ್ ಒಂದು ಸ್ವಲ್ಪ ಸರಿ ಇದಲ್ಲ
ಕಲ್ಲಾಗ ಇದಾರೆ ನೋಡ್ರಿ.
ಇಲ್ಲ ಇಲ್ಲ, ಲೈಟ್ ಹಚ್ಚ, ಲೈಟ್ ಚಾಲು ಮಾಡಿ.
ಎಲ್ಲ ಕಲ್ಲಾಗ ಡಿಸೈನ್.
ಕೆತ್ತನೆ ತುಂಬಾ ಚೆನ್ನಾಗಿದೆ.
ಹಾ.
ಜರ್ಮನಿ ಕೆತ್ತಿದೆ.
ಕಲ್ಲೊಳಗೆ ಐತ್ರ.
ತುಂಬಾ ಸುಂದರ ಐತೆ ಕೆತ್ತನೆ ಮಾಡ್ಯಾರಿ. ಈ ಏನೇನ್ರಿ ನಮ್ಮ ಹಳೆ ರಾಜ ಮಹಾರಾಜರು ಹಚ್ಬೇಕ್ರಿ.
ಹಾ, ಶಿಲಾಶಾಸನ ಭಾಳ ಚಲೋ ರೀ.
ಈ ಎಲ್ಲ ಜಡಬಡಿ ಎತ್ಕೋದ್ರಿ ಮೊಬೈಲ್.
ಸರಿ ಕೂಡ.
ಸುಂದರವಾದ ಕೆತ್ತನೆ, ಅದ್ಭುತವಾಗೈತೆ. ಎಷ್ಟು ವರ್ಷ ಭೂಮಿಯೊಳಗೆ ಹುದುಗಿತ್ತದ ದೇವಸ್ಥಾನ ಗೊತ್ತಿಲ್ಲ.
ಇಲ್ರಿ, ಗೊತ್ತಿಲ್ರಿ.
ಒಟ್ಟು 1993.
ಈ ಎರಡೆಲ್ಲ ಹೋದ್ರಲ್ಲ, ಇನ್ನೂ ಮುಚ್ಚಿದಾವ ಅಂತ ಹೇಳ್ತಾರ್ರಿ.
ನನಗೆ ಹಿಂದೊಮ್ಮೆ ಯಾರೋ ಒಬ್ರು ಅಂದಿದ್ರು ಇದ್ರ ಬಗ್ಗೆ.
ಹಾ.
ನಾನು ನೂರ ಮಾಹಿತಿ ತಗೋಬೇಕಂತ ಪ್ರಯತ್ನ ಮಾಡಿದೆ. ಬಟ್ ಮತ್ ನಮ್ಮಿಂದ ಏನೋ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಸುಮ್ಮನಾಗಿದ್ದೆ. ನೀವೇ ಹೇಳ್ತಾ ಇದ್ರಿ. ಸ್ನೇಹಿತರೆ, ಇದು ಪಾರ್ಶ್ವನಾಥ ದಿಗಂಬರ ಜೈನ ಮೂರ್ತಿ, ಭಗವಾನ್ ಮಹಾವೀರ ದಿಗಂಬರ ಸ್ವಾಮಿ. ಇದು ಅತಿಶಯ ಕ್ಷೇತ್ರ. ಅಂದ್ರೆ ಜೈನ ಸಂಪ್ರದಾಯದಲ್ಲಿ ಅತಿಶಯ ಮತ್ತು ಸಿದ್ಧಿ ಕ್ಷೇತ್ರ ಅಂತ ಎರಡು ಬರ್ತಾವ. ಅತಿಶಯ ಅಂದ್ರೆ ಮಂದಿರವನ್ನ ಕೆತ್ತಿಸಿ ಇದನ್ನ ಮಾಡಿರ್ತಾರ, ಅದಕ್ಕೊಂದು ಅತಿಶಯ ಕ್ಷೇತ್ರ ಅಂತ ಹೇಳ್ತಾರೆ. ಸಿದ್ಧಿ ಕ್ಷೇತ್ರ ಅಂದ್ರೆ ಯಾರಾದ್ರೂ ಮಹಾತ್ಮರು ಬಂದು ಒಂದು ಏನೋ ಸಿದ್ಧಿ ಪಡ್ಕೊಂಡು ಇದು ಮಾಡ್ತಾರೆ, ಅದಕ್ಕೆ ಸಿದ್ಧಿ ಕ್ಷೇತ್ರ ಅಂತ ಹೇಳ್ತಾರೆ.
ಇದು ನನಗೆ ಗೊತ್ತಿರುವಂತ ಮಾಹಿತಿ, ಮತ್ತೆ ಅದೆಷ್ಟೇ ನಿಮ್ಗೆ ಯಾಕೆ ಗೊತ್ತಿಲ್ಲ. ಇಲ್ಲಿ ಇರುವಂತ ದೇವ್ರು ಯಾವ್ದು?
ವಾಸುದೇವ ಭಗವಾನ್ ರೀ, ವಾಸು ಪೂಜ್ಯ ಭಗವಾನ್.
ವಾಸು. ಈ ಕಡೆ ಒಂದು ಸೆಕೆಂಡ್.
ಅವ್ರ ಪಾಸ್ಪೋರ್ಟ್ ರೀ.
ಹೋಗ್ರಿ.
ಹಾಂ, ಇದಕ್ಕೆ ಹೋಗ್ರಿ. ಇವ್ರು ಪಾರ್ಶ್ವನಾಥ್ ಭಗವಾನ್ ರೀ, ಅವ್ರ ಕೆಳಗಿನವ್ರು ಭೀ.
ಇವರು?
ಹಾಂ, ಇವರು ಪಾರ್ಶ್ವನಾಥ್. ಅಂದ್ರೆ ಏನಿದೆ ರೀ, ಮ್ಯಾಗ ಸರ್ಪ್ ಇತ್ತಂದ್ರೆ ಅವ್ರ ಸಿಂಬಲ್ ರೀ.
ಹಾ ಹಾ
ಸರ್ಪ್ ಇತ್ತಂದ್ರೆ ಪಾರ್ಶ್ವನಾಥ್ ಭಗವಾನ್ ರೀ.
ಹಾ, ಇದು ಯಾವ ದೇವ್ರಿ?
ಯಕ್ಷ ಯಕ್ಷಿಣಿ ಅವ್ರು.
ಹಾ, ಯಕ್ಷ ಯಕ್ಷ.
ಪಾರ್ಶ್ವನಾಥ್ ಭಗವಾನ್ರಿಗೆ ತಪಸ್ ಕೂತ್ ಟೈಮ್ದಾಗ ಹೆಲ್ಪ್ ಮಾಡ್ರಂತಾರೆ ಯಕ್ಷ ಯಕ್ಷಿಣಿ.
ಹಾ ಹಾ ಹಾ. ಇದು ಸರ್ಪ ಇತ್ತಂದ್ರೆ ಪಾರ್ಶ್ವನಾಥ ಅಂತ.
ಹಾ, ಪಾರ್ಶ್ವನಾಥ್ ಅಂದ್ರೆ 24 ತೀರ್ಥಂಕರ ಅದಾರಲ್ಲ.
24 ತೀರ್ಥಂಕರನ್ನ ಹೇಗೆ ಗುರುತಿಸ್ತಾರೆ ನೀವು?
ಅವ್ರ ಪ್ರತಿಯೊಬ್ಬರಿಗೂ ಲಾಂಛನ ಅದ.
ಯಾವ ರೀತಿ ಇರ್ತಾರೆ ರಾಜ್ಯ?
ಈಗ ಪಾರ್ಶ್ವನಾಥ ಭಗವಾನ್ ರೀ ಅಂದ್ರೆ ಹೆಡಿ ಸರ್ಪ ಇತ್ತಂದ್ರೆ ಪಾರ್ಶ್ವನಾಥ ಭಗವಾನ್ ರೀ.
ಹ್ಞೂ ರೀ. ಹ್ಞೂ ರೀ.
ವಾಸು ಪೂಜ್ಯ ಭಗವಾನ್ ಅಂತಂದ್ರೆ ಅವ್ರಿಗೊಂದು ಇಲ್ಲಿ ಚಿಹ್ನೆ.
ಹಾ ಹಾ
ಹಾ, ಹಿಂಗ್ ಪ್ರತಿಯೊಬ್ಬರಿಗೂ ಭಗವಾನ್ ಒಂದೊಂದು ಲಾಂಛನ ಅದ.
ಚಂದ್ರನಾಥ ಅಂದ್ರೆ ಚಂದ್ರನ ಸಿಂಬ.
ಹಾ, ಕೆಲವೊಬ್ರು ಎಲ್ಲರಿಗೂ ಒಂದೊಂದು ಲಾಂಛನ ಅದ.
ಹಾ, ಲಾಂಛನ ಮೇಲೆ ಪಾರ್ಶ್ವನಾಥ ಅಂತ.
ಹಾ, ಭಗವಾನ್ ರೀ.
ಅಂದ್ರೆ ಪಾರ್ಶ್ವನಾಥ ಭಗವಾನ್.
ಹಾ.
ಸರಿ, ಮತ್ತೇನಿದೆ ತೋರಿಸ್ಬೇಕು?
ಕುಷ್ಮಾಂಡಿನಿ ದೇವಿ ಅಂತೇಳಿ.
ಯಾವ್ದ್ರಿ?
ಕುಷ್ಮಾಂಡಿನಿ ಮಾತಾ.
ಪುಷ್ಪಾಂಡನಿ ಮಾತಾ.
ಹಾ. ಇವರ ಪದ್ಮಾವತಿ ರೀ ಅವ್ರು. ಪದ್ಮಾವತಿ ದೇವಿ, ಪದ್ಮಾವತಿ ಅಮ್ಮನವ್ರು ಅಂತಾರಲ್ಲ, ಪದ್ಮಾವತಿ ದೇವಿ.
ಇದು ನಂತರ ಮಾಡಿದ್ರಿ ಇವ್ರು?
ಆಗಿನ ನಂತರ ಮಾಡಿದ್ದಾರೆ. ಮೊದಲು ಮೂರು ಅನ್ಬೇಕಾದ್ರೆ ಬ್ರಹ್ಮದೇವರ, ಇವ್ರು ಕುಷ್ಮಾಂಡಿನಿ ಇಲ್ಲೇ ಪ್ರತಿಷ್ಠಾಪನೆ ಮಾಡ್ಯಾರ ಅವ್ರು. ಹಾ, ಇವರ ನೇಮಿನಾಥ್ ಭಗವಾನ್.
ನೇಮಿನಾಥ.
ಹಾ.
ನೇಮಿನಾಥ ಭಗವಾನ್ ಅಂದ್ರೆ ಸಿಂಬಲ್ ಅಲ್ರಿ?
ಹಾ, ಸಿಂಬಲ್ ಸರ್.
ಹಾ ಹಾ ಯಾಕಂದ್ರೆ ನಮಗ ಗೊತ್ತಾಗೋದಿಲ್ರಿ.
ಹಾ ಸರ್.
ಕೆಲವೊಂದು ಸಂಪ್ರದಾಯ ವ್ಯತ್ಯಾಸ ಇರ್ತಾರೆ.
ಹೌದು.
ಗೊತ್ತಿದ್ರು ನಮಗೆ ಹೇಳಕ್ ಆಗೋದಿಲ್ಲ, ಯಾಕಂದ್ರೆ ಏನೋ ನಾವು ತಪ್ಪು ಹೇಳಬಾರ್ದು ಅನ್ನೋ ಉದ್ದೇಶ ನಮಗಿರುತ್ತೆ.
ಬರೋಬರ್.
ಹೊರಗುಂಡ್ರಿ.
ಹ್ಞೂ ರೀ, ಹೊರಗಿಂದ.
ಸೂಕ್ಷ್ಮ ಚಿತ್ರ ಹಿಂಗದ.
ಹೌದು, ಭಾಳ ಸೂಕ್ಷ್ಮ ಡಿಸೈನ್ ಅದಾವ. ಕಟ್ಟಿಗೆ ಒಳಗೆ ಭೀ ಆಗಂಗಿಲ್ಲ ಹಂಗೆ.
ಕಲ್ಲಾಗ ಎಷ್ಟು ಚಂದ ಕೆತ್ತಿದ್ರು ನಮ್ಮ ಹಿರಿಯರಾದ್ರ, ಅದೇ ವಿಶೇಷ ರೀ.
ಹಾ, ಅವಾಗಿನ ತಂತ್ರಜ್ಞಾನ ಹಾ.
ಆಗಿನ ತಂತ್ರಜ್ಞಾನ ಭಾರಿ ಇರ್ತದ. ಇಲ್ಲಿ ನೋಡ್ರಿ, ಎಷ್ಟು ಸೂಕ್ಷ್ಮ ಆಗಿದಾವ ನೋಡಿ. ಎಷ್ಟು ಚಿಕ್ಕ ಚಿಕ್ಕದವ್ರ ಮತ್ತ ಅವೇನು ಮೊಬೈಲ್ದಾಗ ನಮ್ಗೆ ತೋರ್ಸುತ್ತೆ, ಕಾಣಿಸ್ತದೆ, ದೊಡ್ಡ ಕಾಣಿಸ್ತಾ ಇರ್ಬೋದು.
ಅಲ್ಲ, ಶಿಲೆಗಳನ್ನು ಯಾವ ರೀತಿ ಕೆತ್ತಿದ್ರು ಅವರು, ಯಾವ ರೀತಿ ಅವ್ರು ಟೆಕ್ನಾಲಜಿ ಮಾಡ್ತಿದ್ರು ಗೊತ್ತಾಗ್ತಾ ಇಲ್ಲ.
ಮೊದಲಿಂದ ಏನೈತಿ ಮಾಡ್ರ. ಪ್ರತಿಯೊಬ್ಬ ಬಸ್ತಿ ಮುಂದೆ ಇರಬೇಕ್ರಿ.
ಮಾನಸ್ತಂಭ.
ಮಾನಸ್ತಂಭ.
ಇದು ವಿಶೇಷವಾಗಿ ಹುಲಿ ಮತ್ತು ಆಕಳ ನೀರು ಕುಡಿದು ಅಂತ ಒಂದು ಸಂಕೇತ ತೋರಿಸ್ತಾರೆ. ಏನ್ರದು ಕತೆ?
ಹಾ, ಹೌದು, ಅದರದ ಇಬ್ರು ಕೂಡಿ ಬಾಳೋಣ ಅಂದಂಗ್ರ.
ಅಂದ್ರೆ ನಮ್ಮಲ್ಲಿ ಏನ ದ್ವೇಷ ಇದ್ರು ಸಹಿತ ಒಟ್ಟಿಗೆ ಬಾಳ.
ಹಾ, ಒಟ್ಟಿಗೆ ಬಾಳು ಇದು ಸಿಂಬಲ್ ರೀ.
ಇದು ವೃಷಭ ಮತ್ತು
ಹಾ, ವೃಷಭನಾಥ. ಇದು ಹತ್ತಿ ಆಣಿ ಚಾಪಿ. ಅವು ಸಿಂಬಲ್ ಅದಾವ ಪ್ರತಿಯೊಂದು.
ಇದು ಕಮಲ ಮತ್ತು
ಮೀನುಗಳ ಚಿತ್ರ.
ಇಲ್ಲಿ ರಾಶಿ ಚಕ್ರ ಹಾಕ್ಯಾರೇನ್ರಿ ಇವಕ್ಕೆ?
ಹಾ, ಅವು ಸಿಂಬಲ್ ಅದಾವ್ರಿ. ಅವು ಮಾನಸ್ತಂಭ ಸಿಂಬಲ್ ಇರಬೇಕ್ರಿ.
ಇಲ್ಲಿ ಪದ್ಮಾವತಿ ಅಂದ್ರೆ ಲಕ್ಷ್ಮೀ ದೇವಿ ಅದು.
ಲಕ್ಷ್ಮೀ ದೇವಿ ರೀ.
ಓ, ಇಲ್ಲಿ ಲಕ್ಷ್ಮೀ ದೇವಿ ಬತ್ತಲ್ರಿ ಅದು?
ಇಲ್ಲಿ ಪದ್ಮಾವತಿ ರೀ.
ಪದ್ಮಾವತಿ.
ಹಾ.
ಲಕ್ಷ್ಮೀ ದೇವಿ ಆಕರಣ ಇದೆ ಅದ್ರಲ್ಲ ಅದು?
ಹಾ.
ಇದು ಸಿಂಹ.
ಸಿಂಹ ರೀ. ಇದು ಸ್ವಸ್ತಿಕ್ ರೀ.
ಈ ಭಗವದ್ ಧ್ವಜ ಬಂದ್ಬಿಟ್ಟಿದೆ.
ಧ್ವಜ ಇದು ನಮ್ಮ ಧ್ವಜ ರೀ.
ನಮ್ದು ಹಿಂದೂ ಧರ್ಮದ ಭಗವದ್ ಧ್ವಜ ತರ ಹಾಕಿದ್ರಿ.
ಹಾ.
ನಿಮ್ಗೆ ಚೌಕಾಕರ ಬರಲ್ರಿ?
ಇಲ್ಲ.
ಕಳಶ.
ಕುಂಬ ರೀ ಇದು.
ತುಂಬಾ ಚೆನ್ನಾಗಿದೆ.
ಹಾ.
ಇದಕ್ಕೇನಂತೀರಿ?
ಇದ ಸ್ವಸ್ತಿಕ್ ಸಿಂಬಲ್, ಜೈನ ಸಮಾಜದ ಸ್ವಸ್ತಿಕ್ ಸಿಂಬಲ್ ರೀ ಇದು.
ಹ್ಮ್ ಹ್ಮ್ ದೀಪ.
ಇದಿತ್ತಂದ್ರೆ ಜೈನ.
ಇದು 12 ರಾಶಿಗಳು ಹಾಕ್ಯಾರ.
ಹಾ.
ಬಹುಶಃ ಇವ್ರಿಗೆ. ಇಲ್ಲ ಮಂದಿರ ಕಾಣಿಸ್ತದಲ್ಲ ಇದು. ಸೂರ್ಯ.
ಓಂ.
ಇದೇನು ಗೊತ್ತಾಗ್ಲಿಲ್ಲ.
ಏನೋ ಆಯುಧ.
ನಮ್ಗೆ ಗೊತ್ತಿದ್ದಷ್ಟು ತಿಳಿಸೋಣ ಮಾಹಿತಿ. ಮೇಲೆ ಇದೆ ಮಾನಸ್ತಂಭ. ಎರಡು ಹಾಕ್ಯಾರ ಪ್ಲಸ್ ಹೋಗ್ತಿಲ್ಲ ಹೌದು.
ಹಾ.
ಹೊರಗಿಂದ ತೋರಿಸೋಣ. ಈ ಬಸ್ತಿ ಹೊರಗಡೆ ಬಂದು ಸುತ್ತಮುತ್ತ ತೋರಿಸ್ತಾ ಇದ್ವಿ. ಕಳಶ ಸಮೇತ ಕಳಶ ಕಾಣುತ್ತಲ್ಲ. ಇಲ್ಲಿ ಮೂರ್ತಿಗಳು ಅರ್ಧ ಇದ್ದಾವ್ರಲ್ಲ ಇವು?
ಇವ ಸಿಕ್ಕದ್ದು ಮೂರ್ತಿ. ಪಾಯ ಒಳಗ್ರಿ ಸಿಕ್ಕಿದ ಮೂರ್ತಿ ರೀ. ಇದೊಂದ್ರಿ, ಅಲ್ಲೊಂದು ಮೂರ್ತಿ ಅದ ರೀ. ಅವು ಮೂರ್ತಿ ಸಿಕ್ಕುದಿರ ಪಾಯ.
ಮತ್ತೆ ಹಂಗ್ಯಾಕೆ ಹೋಗುದ್ರಿ ಅವನ್ನೆಲ್ಲ?
ತೆಗೆದು ಇಟ್ಟಾರ ಎಲ್ಲರೇ ದಂಡಿಗೆ.
ಮಾಡ್ಬೋದು.
ಕಲ್ಲದರೆ ಮುಂದೆ
ಇದೆಲ್ಲ ಕೆತ್ತಿದೆ ಕಟ್ಟಿಗೆ.
ಬರ್ರಿ, ಯಾರು ಬೇಕಾದ್ರೆ ಬಂದು ನೋಡ್ಕೊಂಡು ಹೋಗ್ರಿ. ಬಸ್ತಿ ತುಂಬಾ ಚೆನ್ನಾಗಿದೆ ಇಲ್ಲಿ, ಚೆನ್ನಾಗಿ
ಪ್ರತಿ ಅಮಾವಾಸ್ಯೆ ಎಲ್ಲ ಊಟದ ವ್ಯವಸ್ಥೆ ಐತ್ರಿ ಇಲ್ಲಿ ಈಗ.
ಶ್ರೀ ಎಲ್ಲ ದೇವಸ್ಥಾನಗಳಲ್ಲಿ ಮತ್ತು
ಈ ಕಡೆ ಬರ್ರಿ, ಅಲ್ಲಿ ಮೂಲದಾರ ಕಾಲ ನೋಡ್ತಾರೆ.
ಚಲತ್ ಗಿಡ ತೆಗಿಸ್ಬೋದು.
ತೆಗಿಸ್ಬೇಕಾಗೈತ್ರಿ ಅದನ್ನ.
ನಮ್ ಬೇರೆ ಗಿಡ ಆದ್ರೆ ತೆಗಿಯೋದು, ಜಲ ಗಿಡ ಏನು ಅವಶ್ಯಕತೆ ಇಲ್ಲ.
ಹೌದು, ಅವಶ್ಯಕತೆ ಇಲ್ಲ.
ಸ್ವಲ್ಪ ಎಲ್ಲ ಕಟ್ಟಾಗಿದೆ ಇದೆಲ್ಲ.
ಹಾ, ಮೊದಲಿನ ಕಾಲ ಕಟ್ಟಾಗಿದಾವ್ರಿ.
ಲೇಟ್ ಆಗ್ಬೇಕಪ್ಪ. ನೋಡಿ, ಮನಸ್ಸು ಮೇಲಿಂದ ಕಾಣಿಸ್ತದೆ. 1008 ಪಾರ್ಶ್ವನಾಥ ದಿಗಂಬರ ಜೈನ ಮಂದಿರ ಅಮ್ಮಣಗಿ. ಈ ಮಂದಿರವು ವಾಸ್ತುಶಿಲ್ಪವು ಹೇಮಾಡಿ ಪಂಥಿಯಂತೆ ಇರುವುದರಿಂದ ಇದು 9ನೇ ಶತಮಾನ ಚಾಲುಕ್ಯ ರಾಜರು ಕಟ್ಟಿಸಿದ್ದಾರೆ ಎಂದು ತಿಳಿದುಬರುತ್ತದೆ. ಈ ಮಂದಿರವು ದಕ್ಷಿಣಾಭಿಮುಖವಾಗಿರುವುದರಿಂದ ಈ ಮಂದಿರ ಸುತ್ತಮುತ್ತ ಇನ್ನೂ ಮಂದಿರಗಳು ತ್ರಿಕೂಟ ಅಥವಾ ಪಂಚಮುಖ ಮಂದಿರಗಳು ಇರಬಹುದು ಎಂದು ಇತಿಹಾಸ ತಿಳಿದುಬರುತ್ತದೆ. ಈ ಮಂದಿರದ 9ನೇ ಶತಮಾನದ ಪೂಜೆ ಪುನಸ್ಕಾರ ನಡೆದು ಬಂದಿತ್ತು. ನಂತರ 12ನೇ ಶತಮಾನದಲ್ಲಿ ಧರ್ಮದ ಆಂದೋಲನ ಜೈನ ಧರ್ಮೀಯರು ಜಾತಿ ಬದಲಾವಣೆ ಮಾಡಿಕೊಂಡರು. ಆಗ ಈ ಮಂದಿರ ಅವಸ್ಥಾನ
ಅವಸಾನ
ಅತಿಗೆ ಬಂದಿತ್ತು. ಮತ್ತು 1990ರಲ್ಲಿ ಜಯಭದ್ರ ಮಹಾರಾಜರು ಜೀರ್ಣೋದ್ಧಾರ ಪ್ರೇರಣೆ ಪಡೆದು 1991 ದೇಶಭೂಷಣ ಮಹಾರಾಜರು ಶಿಷ್ಯರಾದ ಸುಲಭ ಸಾಗರ ಮಹಾರಾಜರು ವಿಹಾರ ಮಾಡುತ್ತಾ ಬಂದಾಗ ಈ ಮಂದಿರ ಪರಿಸ್ಥಿತಿ ನೋಡಿ ಬಹಳ ಖಿನ್ನದ ನಂತರ 1992ರಲ್ಲಿ ಚಾತುರ್ಮಾಸದ ರಾಯಬಾಗ್ ತಾಲೂಕಿನ ನಸ್ಲಾಪುರ ಗ್ರಾಮವನ್ನು ಮಾಡಿದರು. ಪ್ರತಿ ದಿವಸ ಪ್ರವಚನ ಮಂದಿರದ ಜೀರ್ಣೋದ್ಧಾರ ಬಗ್ಗೆ ಹೇಳುತ್ತಿದ್ರು. ನಂತರ ಎರಡು ದಿನದ ಮಹಾರಾಜರು ಉಪವಾಸ ವ್ರತ ಮಾಡಿದರು. ಮೂರನೇ ದಿನದ ನಸ್ಲಾಪುರ ಗ್ರಾಮದ ಹಿರಿಯ ಶ್ರಾವಕರಾದ ಸುರೇಂದ್ರ ಹೊನ್ನಗೌಡ ಪಾಟೀಲ್ ಅವರು ಮಹಾರಾಜರಾದ್ಯಂತ ಅಮ್ಮನಿ ಗ್ರಾಮಕ್ಕೆ ಬಂದು ಸುತ್ತಮುತ್ತಲ ಊರಿನ ಶ್ರಾವಕರ ಕೂಡಿಸಿ ಕೇಳಿದಾಗ ಎಲ್ಲ ಜನರು ಸಹಕರಿಸಲು ಒಪ್ಪಿಕೊಂಡರು. 1992ರಿಂದ ಜೀರ್ಣೋದ್ಧಾರ ಕಾರ್ಯ ಪ್ರಾರಂಭವಾಯಿತು. ಈ ಮಂದಿರ ಸುತ್ತಮುತ್ತ ಕಾಂಪೌಂಡ್ ಅನ್ನು, ಎರಡು ರೂಮನ್ನು ಹಾಗೂ ಮಂದಿರದ ಪ್ರಾಂಗಣ ಪರಿಸಿ ಜೋಡಿಸಿದರು. 2002ರಲ್ಲಿ 3 ದಿನ ಲಘು ಪಂಚ ಕಲ್ಯಾಣ ಕಾರ್ಯಕ್ರಮವನ್ನು ಮಾಡಿದರು. ನಂತರ 2009 ದಾನಿಗಳ ಸಹಕಾರದಿಂದ ಮಂದಿರ ಮುಂದೆ ಮಾನವ ಸ್ತಂಭವನ್ನು ನಿರ್ಮಾಣಿಸಲಾಯಿತು. ಇದು ಈ ಬಸ್ತಿಯ ಒಂದು ವಿಶೇಷ ಇತಿಹಾಸ.
ಸ್ನೇಹಿತರೆ, ತ್ರಿಕೂಟೇಶ್ವರ ದಕ್ಷಿಣಾಭಿಮುಖ ಇರುವಂತ ಅಮ್ಮಣಿಗೆಯಲ್ಲಿ ಇರುವಂತ ಶ್ರೀ ಪಾರ್ಶ್ವನಾಥ ಜೈನ್ ಮಂದಿರ ಬಗ್ಗೆ ಒಂದಷ್ಟು ವಿವರಗಳನ್ನ ನೀಡ್ತೀನಿ. ಇದ್ರ ಬಗ್ಗೆ ನಮಗೆ ಅಷ್ಟು ಸಾಕಷ್ಟು ವಿವರಗಳನ್ನ ಶ್ರೀಯುತ ರಾಜು ಐನಾಪುರೆ ಸರ್ ಅವರು ಸಾಕಷ್ಟು ವಿಷಯ ಹೇಳಿದ್ದಾರೆ. ಅವ್ರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳು. ಇದನ್ನೆಲ್ಲ ವೀಕ್ಷಕರು ನೀವು ನೋಡಿದ್ದಕ್ಕಾಗಿ ನಿಮಗೂ ಸಹಿತ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಈ ಸ್ಥಳಕ್ಕೆ ಬರಬೇಕಾದ್ರೆ ನಾವು ತಾಲೂಕಿನ, ಅಂದ್ರೆ ಹುಕ್ಕೇರಿ ನಗರದಿಂದ 13 ಕಿಲೋಮೀಟರ್ ದೂರದಲ್ಲಿರುವಂತ ಅಮ್ಮಣಗಿ ಗ್ರಾಮಕ್ಕೆ ಬರಬೇಕು. ಈ ಗ್ರಾಮಕ್ಕೆ ಬಂದ್ರೆ ಮತ್ತೆ ಈ ಕಡೆ ಸಂಕೇಶ್ವರ ಕಡೆಯಿಂದ ಬರೋಕ್ಕೂ ಅವಕಾಶ ಇದೆ. ಅಂದ್ರೆ ಈಗ ನಾವು ಇಲ್ಲಿ ನಿಡ್ಸೋಶಿ ಅಂತ ಏನಿದ್ರೆ, ನಿಡ್ಸೋಶಿ ಅಂದ್ರೆ ಒಂದು 3-4 ಕಿಲೋಮೀಟರ್ ದೂರ ಆಗುತ್ತೆ. ಆಮೇಲೆ ಈ ಕಡೆ ನೇರ್ಲಿ ಕಡೆನೂ ಬರ್ಬೋದು, ನೇರ್ಲೆ ಈ ಕಡೆನೂ ಬರ್ಬೋದು. ಅಂದ್ರೆ ಈ ಕಡೆ ಇಷ್ಟು ದಾರಿಗಳಿಂದ ಈ ದೇವಸ್ಥಾನಕ್ಕೆ ಬರ್ಬೋದು. ಮತ್ತು ಈ ಗ್ರಾಮಕ್ಕೆ ಬಂದ್ರೆ ಸುಮಾರು ಒಂದು ಎರಡು ಮೂರು ಪುಣ್ಯಕ್ಷೇತ್ರಗಳನ್ನು ನೋಡ್ಬೋದು. ಯಾಕಂದ್ರೆ ನಾವು ಇದು ಪಾರ್ಶ್ವನಾಥ ದಿಗಂಬರ ದೇವಸ್ಥಾನ ಇರ್ಬೋದು, ಮತ್ತು ಜೊತೆಗೆ ಅಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಪ್ರತಿರೂಪವಾದಂತ ಮಲ್ಲಿಕಾರ್ಜುನ ಅಮ್ಮನಿಗೆ ದೇವಸ್ಥಾನವನ್ನು ನೋಡ್ಬೋದು. ಹಾಗೆ ಇನ್ನೊಂದು ಅರ್ಧ ಕಿಲೋಮೀಟರ್ ಮುಂದೆ ಹೋದ್ರೆ ಲಿಂಗವರ್ತಿ ಶ್ರೀ ಹನುಮಂತನ ದೇವಸ್ಥಾನ ನೋಡ್ಬೋದು. ಅಂದ್ರೆ ಒಂದು ದಿನದ ಮಟ್ಟಿಗೆ ಒಳ್ಳೆಯ ಒಂದು ಪ್ರೇಕ್ಷಕರ ಸ್ಥಳಗಳನ್ನ ನಾವು ಇಲ್ಲಿ ನೋಡ್ಬೋದು. ಈ ಎಲ್ಲಾ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಕೊಟ್ಟಿರ್ತೇನೆ. ದಯವಿಟ್ಟು ಪೂರ್ತಿಯಾಗಿ ಎಲ್ಲ ವಿಡಿಯೋ ನೋಡಿ. ನಾನು ಇಲ್ಲಿವರೆಗೂ ಕೊಟ್ಟಿರುವಂತ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ಕೋದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಬೇರೆದವರಿಗೂ ಫಾರ್ವರ್ಡ್ ಮಾಡಬೇಕು ಅಂತ ತಮ್ಮಲ್ಲಿ ಮನಪೂರ್ವಕವಾಗಿ ಬೇಡಿಕೊಳ್ತೇನೆ. ನಮಸ್ಕಾರ.